ಈಗ ಪೊಲೀಸರು ಅಂದ್ರೆ ಒಂದ್ ಕಡೆ ಹೆಂಗಿದೆ ಅಂತಂದ್ರೆ, ಎಷ್ಟೋ ಜನ ಪೊಲೀಸರು ಮನೇಲಿ ಒಬ್ರು, ಅದ್ರೇನೋ ಹೇಳ್ತಾರಲ್ಲ, ಮನೇಲಿ ಒಬ್ರು ಹೊರಗಡೆ ಒಬ್ರು, ಮನೇಲಿ ಒಬ್ರು ಹೊರಗಡೆ ಒಬ್ರು, ಇದನ್ನೇ ಮೇಂಟೈನ್ ಮಾಡ್ತಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್ ಹೌದು
ಇದು ನಾವು ಹೇಳುವಂತ ಹೇಳಿಕೆ ಅಲ್ಲ, ಸಾರ್ವಜನಿಕರೇ ಹೇಳ್ತಿದ್ದಾರೆ.
ಹೌದು. ಎಸ್.
ಪೊಲೀಸರು ಅಂದ್ರೆ ಇಂಥ ಕಾಮ ಅಂದ್ರೆ, ಪೊಲೀಸರು ಅಂದ್ರೆ ಹಿಂಗೇನೆ ಅಂತ. ಕೆಲವೊಬ್ರು ಪೊಲೀಸರು ಮಾತ್ರ ಪ್ರಾಮಾಣಿಕವಾಗಿರ್ತಾರೆ, ಇದ್ರೆ ತನ್ನ ಹೆಂಡತಿಗಾಗಿನೇ ಇರ್ತಾರೆ, ಪ್ರೀತಿಸಿದವರಿಗಾಗಿನೇ ಇರ್ತಾರೆ.
ಹ್ಮ್ ತಮ್ಮ ಕೆಲಸ ಎಷ್ಟೋ ಅಷ್ಟೇ. ಹೌದು ಹೌದು ಹೌದು. ಹ್ಮ್
ಎಲ್ರಿಗೂ ಇದು ಅಪ್ಲಿಕೇಬಲ್ ಆಗುದಿಲ್ಲ. ಬಟ್ ಯಾರು ಇಂತಹ ಅನಾಚಾರಗಳನ್ನ, ಇಂತಹ ಆ ಕಾಮದ ದೃಷ್ಟಿಯನ್ನ ಬೀರ್ತಾರೋ ಅವರಿಗೆ ಇದು ನಿಜಕ್ಕೂ ಕೂಡ ತಾಕುತ್ತೆ.
ಹೌದು.
ಹೆಣ್ಣು ಮಕ್ಕಳನ್ನ
ಆಮೇಲೆ ಚಂದ್ರಕಲಾ ಈಗ ಪ್ರಕಾಶ್ ಅವರ ಹೆಸರು ಕೂಡ ಆಕೆ ಬಾಯ್ ಬಿಟ್ಲು. ಆತ ರೂಮ್ ಕರೀತಾನೆ, ಬರುವಂತ ಹೆಣ್ಣು ಮಕ್ಕಳನ್ನ ಆ ರೀತಿಯಾಗಿ ಯೂಸ್ ಮಾಡ್ಕೊಳ್ತಾನೆ ಅಂತ ಹೇಳಿಬಿಟ್ಟು.
ಹ್ಮ್
ಸೊ ಇದೇ ರೀತಿಯಾಗಿ ಮತ್ತೆ ಎಷ್ಟು ಜನ ಇದ್ದಾರೋ ದೇವ್ರಿಗೆ ಗೊತ್ತು.
ಹೌದು, ಹಂಗೆ ಅನಿಸ್ತಾ ಇದೆ.
ಹ್ಮ್
ಇನ್ನ ಮುಂದುವರೆದು ಸೆಕೆಂಡ್ ಬೈಟಲ್ಲೂ ಕೂಡ ಮಾತಾಡಿದ್ದಾರೆ ಸಂತ್ರಸ್ತ ಯುವತಿ. ಈ ಬೈಟಲ್ಲಿ ಅಂದ್ರೆ ಈ ವಿಷಯದಲ್ಲಿ ಏನ್ ಮಾತಾಡಿದ್ರು, ಯಾರ ಬಗ್ಗೆ ಅಲಿಗೇಷನ್ಸ್?
ಬಟ್ ಆ ಸಂತ್ರಸ್ತ ಯುವತಿ ಈಗ ಏನ್ ಹೇಳ್ತಿದ್ದಾಳೆ, ಏನ್ ಆರೋಪ ಮಾಡ್ತಿದ್ದಾಳಲ್ಲ, ಇದೆಲ್ಲವೂ ಕೂಡ ಗೊತ್ತಾಯ್ತು ಆಕೆಗೆ.
ಹ್ಮ್
ಯಾವಾಗ ಆತ ಪೊಲೀಸಪ್ಪ ಯೂಸ್ ಮಾಡ್ಕೊಳ್ತಿದ್ದಾನೆ, ಆಕೆನ ಬಳಕೆ ಮಾಡ್ಕೊಳ್ತಿದ್ದಾನೆ ಅಂತ ಹೇಳಿ ಗೊತ್ತಾದ್ರೂ ಕೂಡ ಯಾಕೆ ಹೋಗ್ಬೇಕಾಗಿತ್ತು, ಅಲ್ಲಿಗೆ ಸ್ಟಾಪ್ ಮಾಡ್ಬೇಕಾಗಿತ್ತಲ್ವಾ?
ಹೌದು ಹ್ಮ್
ಈಗ ಇಷ್ಟೆಲ್ಲ ಹಿಂಗ್ ಯೂಸ್ ಮಾಡ್ಕೊಳ್ತಿದಾರ ಅಂತಂದ್ಮೇಲೆ ಸುಮ್ನೆ ಇರ್ಬೇಕಾಗಿತ್ತು.
ಬಟ್ ಈಕೆ ಅನುಮಾನ ಬಂದ ನಂತರ ಆಕೆ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ, ಕರೆಯನ್ನ ಮಾಡ್ತಾಳೆ. ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿದಾಗ ನಾನು ಬ್ಯುಸಿ ಇದ್ದೀನಿ, ನಂಗೆ ಮೀಟಿಂಗ್ ಇದೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಅವಾಯ್ಡ್ ಮಾಡ್ತಾರೆ.
ಹ್ಮ್ ಸಿ ಆಬ್ವಿಯಸ್ಲಿ ಇಗ್ನೋರ್ ಮಾಡಿದಂತ ಸಂದರ್ಭದಲ್ಲಿ ಈಕೆ ದೂರ ಸರಿಬೇಕಾಗಿತ್ತು.
ಯಾಕೆ ಅವಾಯ್ಡ್ ಮಾಡ್ತಾ? ಹ್ಮ್ ಹೆಂಗೆ ಈಗ ಲವ್ ಮಾಡಿದ್ದಾರೆ, ನಂಬಿಸ್ಬಿಟ್ಟಿದ್ದಾರೆ, ಫ್ಲಾಟ್ ಬೇರೆ ಕೊಡಿಸ್ತೀನಿ ಅಂದಿದ್ದಾರೆ, ಎಲ್ಲ ಕೊಡಿಸಿದ್ದಾರೆ, ಅಲ್ಲಲ್ಲ ಎಲ್ಲ ಕೊಡಿಸ್ತೀನಿ ಅಂದಿದ್ದಾರೆ, ಯಾವ್ದು ಕೊಡಿಸಿಲ್ಲ.
ಹ್ಮ್ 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 ಪ್ರೀತಿ ಮಾಡ್ತೀನಿ, ನಿನ್ನಿಲ್ದೆ ಬದುಕಕ್ಕಾಗಲ್ಲ. ಹಾ
ಈಗ ಸಡನ್ ಆಗಿ ಹೆಂಗ್ ಬಿಡೋದು ಅಲ್ವಾ?
ಹೌದು ಹ್ಮ್
ಆ ಕಡೆ ಮಾನಾನು ಹೋಯ್ತು, ಈ ಕಡೆ ಖಾಲಿ ಕೈಯೂ ಆಯ್ತು. ಸೊ ಹೆಂಗ್ ಬಿಡೋದು?
ಹೌದು.
ಹೋಗೋಣ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ಗೆನೆ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋದ್ರು. ಸೊ ಅಲ್ಲೋದಂತಹ ಸಂದರ್ಭದಲ್ಲಿ ಅಲ್ಲೇ ಒಂದು ಯುವತಿಯನೋ ಸ್ಟೇಷನ್ ಒಳಗೆ ಹೋಗಿ ಹೊರಗ್ ಬಂದಂತೆ.
ಹ್ಮ್
ಏನಾಯ್ತು, ಯಾಕೆ ಅವ್ರ ಜೊತೆ ನೀವು ಅಷ್ಟೊಂದು ಸಲಿಗೆಯಲ್ಲಿ ಮಾತಾಡ್ತಿದ್ರು ಅಂದ್ರೆ, ನನ್ ಜೊತೆ ಕೂಡ ಇದೇ ರೀತಿ ಇದ್ರು, ನನ್ನನ್ನು ಕೂಡ ಒಂದ್ ಎರಡ್ ಮೂರ್ ಸಾರಿ ಬಳಸ್ಕೊಂಡ್ರು ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್ ಹೋ.
ಸೊ ನೋಡಿ, ಹಿಂಗೆ ಬಂದು ಬಂದ ಹೆಣ್ಣು ಮಕ್ಕಳ ಜೊತೆನೆ ಇವ್ರು ಈ ರೀತಿಯಾಗಿ ಮಂಚಕ್ ಹೋಗ್ತಾರೆ ಅಂತಂದ್ರೆ ಏನು, ಯಾರು ನಂಬೋದು? ಗಂಡಸರ ಜಾತಿನೇ ಇಷ್ಟ. ಹಾಗಾದ್ರೆ ಹೆಣ್ಣು ಮಕ್ಕಳನ್ನ ಯಾಕೆ ಇಷ್ಟು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀರಿ? ನೋಡಂಗಿದ್ರೆ ದಯವಿಟ್ಟು ನಿಮ್ಮ ತಾಯಿ ನೋಡ್ಕೊಂಬಿಡಿ, ನಿಮ್ಮ ಅಕ್ಕನ್ ನೋಡ್ಕೊಳ್ಳಿ, ತಂಗನ್ ತಂಗಿನ್ ನೋಡ್ಕೊಳ್ಳಿ, ನಿಮ್ಮ ಮಗಳನ್ನೇ ನೋಡ್ಕೊಂಬಿಡಿ. ಅವಾಗ ಗೊತ್ತಾಗುತ್ತೆ, ಅವಾಗ ಗೊತ್ತಾಗುತ್ತೆ ನಿಮಗೆ ಬೇರೆಯವರ ಹೆಣ್ಣು ಮಕ್ಕಳನ್ನ ನಾವು ಕೆಟ್ಟ ದೃಷ್ಟಿಯಲ್ಲಿ ಯಾಕೆ ನೋಡಬಾರ್ದು ಅನ್ನುವಂಥ ನೋವು ನಿಮಗೆ ಅವಾಗ ಗೊತ್ತಾಗುತ್ತೆ. ಎಸ್, ಮುಂದುವರೆದು ಯುವತಿ ಏನ್ ಮಾತಾಡಿದ್ಲು ನೋಡ್ತಾ ಹೋಗೋಣ.
ಇದೆಲ್ಲ ಏನಕ್ಕೆ ನಾಟಕ ಆಡಿದ್ರು?
ಓಕೆ, ಈಗ ಮತ್ತೊಂದು ಕಡೆ ನೀವು ಆರೋಪವನ್ನ ಮಾಡ್ತೀರಾ, ಅಶ್ಲೀಲವಾದಂತಹ ಒಂದಿಷ್ಟು ಫೋಟೋಗಳು ವಿಡಿಯೋಗಳನ್ನ ಇಟ್ಕೊಂಡು ನನಗೆ ಬ್ಲಾಕ್ ಮೇಲ್ ಮಾಡಿದ್ರು ಅಂತ. ಸೊ ಈ ಒಂದಿಷ್ಟು ವಿಡಿಯೋಗಳನ್ನ ಇಟ್ಕೊಂಡು ನಿಜವಾಗ್ಲೂ ಕೂಡ ಕೊಲೆ ಬೆದರಿಕೆ ಹಾಕಿದ್ರಾ ಅಥವಾ ಈ ರೀತಿಯಾದಂತಹ ಒಂದು ಆರೋಪ ಮಾಡ್ತಾ ಇದ್ದೀರಾ ಅಂತ ಅಂತ ಪ್ರಶ್ನೆ.
ನಾನು ಅವ ಆರೋಪ ಸುಳ್ಳು ಆರೋಪ ಎಲ್ಲೂ ನಾನು ಮಾಡೂ ಇಲ್ಲ, ಮಾಡೋದು ಇಲ್ಲ. ನಾನು ಹೇಳ್ತಾ ಇರೋದೆಲ್ಲ ನಿಜಾನೇ. ಪ್ರಕಾಶ್ ಅಂತ ಅದೇ ಅವನು ಇದಾನಲ್ವ ಎ ಸಿ, ಅವನು ನನಗೆ ಬೆದರಿಕೆ ಆರೋಪ ಬೆದರಿಕೆ ಹಾಕಿರೋದು.
ಹ್ಮ್
ಏನಾದರೂ ಈ ವಿಷಯ ಆಚೆ ತಿಳಿಸಿ ನೀನು, ಇನ್ಸ್ಪೆಕ್ಟ್ರ್ ಹೆಸರು ಎಲ್ಲಾದರೂ ಬಂತು ಅಂದರೆ ಸುನಿಲ್ದು, ನಿನಗೆ ಏನು ಮಾಡ್ತೀನಿ ನೋಡು.
ಹ್ಮ್
ಅದು ನನ್ನ ಹತ್ರ ಆಡಿಯೋನೂ ಇದೆ ಆಲ್ರೆಡಿ. ನಾನು ಕಮಿಷ್ನರ್ ಹತ್ರ ಕಂಪ್ಲೇಂಟು ಮಾಡಿದ್ದೀನಿ. ಅದು ಏನು ಪೆನ್ಡ್ರೈವಲ್ಲಿ ಎಲ್ಲ ಇದು ಮಾಡಿಕೊಂಡು ನಾನು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀನಿ ಅವನ ಬಗ್ಗೆ, ನನಗೆ ಬೆದರಿಕೆ ಎಲ್ಲ ಹಾಕ್ತಾ ಇದ್ದಾನೆ ಅಂತ.
ಓಕೆ
ಇದು ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಂದನೂ ನಡೀತಾ ಇರೋದು, ಇದು ಸಡನ್ನಾಗಿ ಬಂದಿರೋದಲ್ಲ ಇದು.
ಓಕೆ ಸೊ ಈಗ ನಿಮ್ಮ ವಾಟ್ಸಪ್ ಚಾಟ್ ನೋಡಿದಂಥ ಸಂದರ್ಭದಲ್ಲಿ ಆ ಸಲುಗೆ ನೋಡಿದಾಗ ನಿಜವಾಗ್ಲೂ ಕೂಡ ಇಬ್ರು ಕೂಡ ಒಂದಿಷ್ಟು ಲವ್ ಮಾಡ್ತಾ ಇದ್ರಾ ಅಥವಾ ಪ್ರೀತಿ ಮಾಡ್ತಾ ಇದ್ರಾ ಅಥವಾ ನಾಟಕ ಆಗ್ತಾ ಇತ್ತಾ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಈ ಚಿನ್ನು ಮುದ್ದು ಅನ್ನುವಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ ಅದರಲ್ಲಿ.
ಹ್ಞೂ
ಅದು ನಿಜವಾಗ್ಲೂ ಕೂಡ ಯಾರು ಚಾಟ್ ಮಾಡಿದ್ದ, ಅವರೇನೆ ಚಾಟ್ ಮಾಡಿದ್ದ ಅಥವಾ ನೀವು ಚಾಟ್ ಮಾಡಿದ್ದ ಅನ್ನುವಂಥ ಒಂದು ಪ್ರಶ್ನೆ.
ಆಯಿತು, ಅವ್ರದ್ದು ಮೊಬೈಲ್ ತೊಗೊಳ್ಳಿ, ನನ್ನ ಮೊಬೈಲು ತೊಗೊಳ್ಳಿ.
ಓಕೆ
ನಾನು ಅದೇ ಹೇಳ್ತಾ ಇರೋದು. ನಾನು ಈ ಇವಾಗ ನಾನು ಈ ಡಿ ಜೆ ಹಳ್ಳಿ ಲಿಮಿಟ್ಸಲ್ಲಿ ನನಗೆ ನಂಬಿಕೆ ಇಲ್ಲ. ಈ ಪೊಲೀಸು ಡಿ ಜೆ ಹಳ್ಳಿ ಪೊಲೀಸಲ್ಲಿ ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ನನ್ನ ಮೊಬೈಲ್ ಸಿ ಐ ಡಿಗೆ ಕೊಡಲಿ, ನನಗೆ ಯಾವ್ಯಾವ ಆಫೀಸರಿಂದ ಯಾರ್ಯಾರ ಕಡೆಯಿಂದ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಎಲ್ಲ ನನಗೆ ಪ್ರೂವ್ ಆಗಲಿ, ಸತ್ಯಾಸತ್ಯತೆ ಎಲ್ಲ ಆಚೆ ಬರಲಿ.
ಓಕೆ
ನಾಲ್ಕೈದು ಸಿಮ್ ಯೂಸ್ ಮಾಡ್ತೀನಂತೆ, ಯಾವ್ಯಾವುದೋ ಅಕೌಂಟ್ಸ್ ಎಲ್ಲ ಆಚೆ ಬರುತ್ತೆ ತಾನೇ, ಬರಲಿ. ನ್ಯಾಯ ಎಲ್ಲಿದೆ ಅಲ್ಲಿ ಖಂಡಿತ ನ್ಯಾಯ ಸಿಕ್ಕಿದೆ ನನಗೆ. ನಾನು ಎಲ್ಲಿ ನನಗೆ ಡಿ ಜಿ ಸಾಹೇಬ್ರಿಗೆ ನಾನು ತುಂಬ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಅವ್ರಿಗೆ, ನನಗೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಡಿ ಇದು ಇವರು ಡಿ ಸಿ ಪಿ ಸಾಹೇಬರು ಮತ್ತು ದೇವರಾಜ್ ಸರು ಮತ್ತು ನಮ್ಮ ಶ್ರೀಮಂತ್ ಕುಮಾರ್ ಸಿಂಗ್ ಸರು ಅವರೆಲ್ಲ ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನನಗೆ ನ್ಯಾಯ ಕೊಡಿಸಿದ್ದಾರೆ.
ಓಕೆ
ಎಲ್ಲ ಅವರು ನಾನು ಹೇಳ್ದಂಗೆ ಮಾಡಿದ್ದಾರೆ. ನನಗೆ ಕಾನೂನು ಮೇಲೆ ನಂಬಿಕೆ ಇದೆ, ಗೌರವ ಇದೆ, ಖಂಡಿತ ನನಗೆ ನ್ಯಾಯ ಸಿಕ್ಕಿದೆ.
ಓಕೆ ಈಗ ಪೊಲೀಸ್ ಠಾಣೆಗೆ ಹೋದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಯುವತಿನೋ ಯಾರೋ ಒಬ್ರು ಹೋದಾಗ ಒಂದಿಷ್ಟು ನ್ಯಾಯಕ್ಕಾಗಿ ಹೋಗಿರ್ತಾರೆ. ಸೊ ನ್ಯಾಯ ಕೊಡಿಸುವ ನೆಪದಲ್ಲಿ ಈ ರೀತಿಯಾಗಿ ಬಳಸ್ಕೊಂಡ್ಬಿಟ್ರಾ, ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆ ತೆಗೆದು ಬಿಟ್ನಾ ಅನ್ನುವಂಥ ಒಂದು ಪ್ರಶ್ನೆ ಇದೆ, ಹೌದಾ ಅಂತ?
ಯಾವುದೋ ಒಂದು ನೆಪದಲ್ಲಿ ನಾನು ಹೋಗಿ ಅವ್ರಿಗೆ ಮಾನ ಮರ್ಯಾದೆ ತೆಗ್ದಿರೋದು ಅಂತ ಕೇಳ್ತಾ ಇರೋದಾ? ಹಾಂ,
ಹ್ಮ್ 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 ಈಗ ಪೊಲೀಸ್ ಠಾಣೆ ಅಂತಂದಾಗ ಒಂದಿಷ್ಟು ನಮಗೆ ಅನ್ಯಾಯಗಳು ಆದಂಥ ಸಂದರ್ಭದಲ್ಲಿ ಸಹಜವಾಗಿ ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ, ಅಲ್ಲಿ ಒಂದಿಷ್ಟು ನಮಗೆ ಅನ್ಯಾಯ ಆಗಿದೆ, ಈ ರೀತಿ ಆಗಿದೆ ಅಂತಂದಾಗ ಯಾರೋ ಒಬ್ಬ ಯುವಕನೋ ಯುವತಿನೋ ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ರೀತಿಯಾಗಿ ಬಳಸ್ಕೊಂಡ್ಬಿಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ. ಯಾಕಂದ್ರೆ ನಿಮ್ಮ ಕೇಸ್ನಲ್ಲೂ ಇದೇ ರೀತಿಯಾಗಿ ಆಗಿರುವಂಥದ್ದು ಅಂತ.
ಖಂಡಿತ. ಇವಾಗ ನಾವು ನ್ಯಾಯಕ್ಕೆ ಅಂತ ಹೋಗಿರ್ತೀವಿ, ಪೊಲೀಸ್ನವರೇ ನಮಗೆ ನ್ಯಾಯ ಕೊಡೋರೆ ಈ ರೀತಿ ಮಿಸ್ಯೂಸ್ ಮಾಡಿಕೊಂಡ್ರೆ ನಾವು ಹೆಚ್ಚು ಸ್ವಲ್ಪ ಸೋಷಿಯಲ್ ವರ್ಕರ್ ಆಗಿಯೂ ಕೂಡ ವರ್ಕ್ ನಾನು ಎಷ್ಟೋ ಜನಕ್ಕೆ ನ್ಯಾಯನೂ ಕೊಡಿಸಿದ್ದೀನಿ.
ಓಕೆ
ನಮ್ಮಂಥವ್ರಿಗೆ ಈ ರೀತಿ ಬೆದರಿಕೆ ಹಾಕಿ ನಮ್ಮನ್ನೇ ಈ ರೀತಿ ಯೂಸ್ ಮಾಡ್ಕೊಳ್ತಾರೆ ಅಂದರೆ ಇನ್ನು ಹೆದರ್ಕೊಂಡು ಪಾಪ ಅಮಾನಯಿಕ ಹುಡುಗಿಯರು ಎಷ್ಟೋ ಜನ ಬಂದಿರ್ತಾರೆ ಠಾಣೆಗೆ ನ್ಯಾಯ ಬೇಕು ಅಂತ, ಇಂಥವ್ರಿಗೆಲ್ಲ ಇವರು ಯಾವ ರೀತಿ ಯೂಸ್ ಮಾಡ್ಕೊಳ್ತಾರೆ ಅಂತ ಯೋಚನೆ ಮಾಡ್ಬೇಕು ಹೆಣ್ಮಕ್ಳು ಅಲ್ವಾ?
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಹಂಗಾಗಿ ಇದೆಲ್ಲ ಸುಳ್ಳು ಅಪವಾದಗಳು ಹಾಕಿ ಪೊಲೀಸ್ನವ್ರ ಮೇಲೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ, ಅದು ಇದು ಸುಳ್ಳು ಅಪ್ ಇದು ಗೊತ್ತಿಲ್ಲದೆ ಇರೋ ಮಾತುಗಳೆಲ್ಲ ಏನು ಬಾಯಿಗೆ ಬರುತ್ತೆ ಅದೆಲ್ಲ ಹೇಳಕ್ ಹೋಗ್ಬಾರ್ದು ಫಸ್ಟ್.
ಹ್ಮ್ ಈಗ ಒಂದು ಕಡೆ ಸೊ ಕೇವಲ ನಿಮ್ಮ ಮಾತ್ರ ಅನ್ಯಾಯ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನೀವು ಆರೋಪವನ್ನ ಮಾಡ್ತಿದ್ದೀರಾ.
ಹಾಂ,
ಅವರಿಂದ ಬಹಳಷ್ಟು ಜನರಿಗೆ ಒಂದಿಷ್ಟು ಆರೋಪ, ಒಂದ್ ಕಡೆ ಅನ್ಯಾಯ ಆಗಿದೆ, ಕೇವಲ ನೀವು ಮಾತ್ರ ಧ್ವನಿ ಎತ್ತಿದ್ರಾ ಅಥವಾ ಹಿಂದೆ ಯಾರಾದ್ರೂ ಅವ್ರ ಮೇಲೆ ಈ ರೀತಿಯಾಗಿ ಆರೋಪ ನಿಮಗೆ ಕೇಳಿ ಬಂತ, ಯಾಕಂದ್ರೆ ಈ ಪ್ರಕರಣ ಹೊರಗೆ ಬಂದ ಮೇಲೆ ಅಂತ?
ಇಲ್ಲ ಇಲ್ಲ, ಇನ್ನೂ ಯಾವುದೇ ರೀತಿ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಎಫ್ ಐ ಆರ್ ಆಲ್ರೆಡಿ ನಾನೆಲ್ಲ ಆಗಿದೆ, ಬಟ್ ನನಗೆ ಸೈನ್ ಮಾಡೋದು ಮಾತ್ರ ಪೆಂಡಿಂಗ್ ಇದೆ ಅಷ್ಟೇ.
ಓಕೆ ಹ್ಮ್ ಹ್ಮ್
ನನಗೆ ರಿಕ್ವೆಸ್ಟ್ ತುಂಬ ಮಾಡ್ಕೊಳ್ತಾ ಇದ್ದಾರೆ. ನಾನು ಫಸ್ಟು ಮೊದಲನೇ ದಿನದಿಂದ ಹಿಡಿದು ಇವತ್ತಿನವರೆಗೂ ಅದೇ ಹೇಳೋದು, ನನಗೆ ನ್ಯಾಯ ಬೇಕು, ಎಫ್ ಐ ಆರ್ ಬೇಕು ಅಷ್ಟೇ.
ಹ್ಮ್
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರಲ್ಲ, ಮಾಡ್ಕೊಳ್ಳಿ, ಇಲ್ಲ ನನಗೆ ನ್ಯಾಯ ಬೇಕು.
ಓಕೆ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಓಪನ್ ಮಾಡಿಸ್ಕೊಡ್ತೀನಿ, ನಾನು ನಿನಗೆ ಭರವಸೆ ಕೊಡ್ತೀನಿ, ಬಾಳ್ ಕೊಡ್ತೀನಿ ಅಂತ ನಿಮ್ಗೆ ನಂಬಿಸಿದ್ರ ಅಥವಾ ಸುಳ್ಳ? ಯಾವ ರೀತಿಯಾಗಿ ನಿಮ್ಗೆ ನಂಬಿಸಿದ್ರು, ಏನ್ ಕತೆ ಅಂತ? ನಿಜವಾಗ್ಲೂ ಕೂಡ ಒಂದು ಬೇರೆ ಮನೆ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರಾ ಅಂತ ಇಲ್ಲಿ?
ನಾನು ಪ್ರೂಫ್ ಸಮೇತ ಬಂದು ನಾನು ಎಲ್ಲ ಮೀಡಿಯಾದಲ್ಲಿ ತೋರಿಸಿದ್ದೀನಿ ಅಲ್ವಾ?
ಓಕೆ. ಹ್ಮ್
ಇನ್ನೂ ಏನು ಬೇರೆ ತೋರಿಸೋಂಥ ವಿಷಯನೇ ಇಲ್ಲ.
ಹ್ಮ್ ಹ್ಮ್ ಯಾವಾಗ ಭರವಸೆ ಕೊಟ್ಟಿದ್ರು ನಿಮ್ಗೆ?
ಎಲ್ಲ ನೀವು ಅದು ಅದರಲ್ಲಿ ಡೇಟ್ ಸಮೇತ ಎಲ್ಲ ಇದೆ. ನಾನು ಒಂದು ಸ್ಟಾರ್ಟಿಂಗ್ ನಾವು ಸಿಕ್ಕಿ ಒಂದು ಐದು ತಿಂಗಳು, ಮೂರು ತಿಂಗಳಲ್ಲೇ ಇವರೆಲ್ಲ ನಂಬಿಸಿದ್ದು, ಮನೆ ಮಾಡ್ಕೊಂಡಿರೋಣ, ಜೊತೇಲಿ ಇಲ್ಲೇ ಇರೋಣ, ಬರೋಕೆ ಹೋಗೋಕೆ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗಬೇಕು, ಆಗಲ್ಲ.
ಹ್ಮ್ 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 ಹ್ಮ್
ಬಂದಿದ್ದು ಒಂದು ಮೂರು ತಿಂಗಳಲ್ಲೇ ಈ ರೀತಿ ಎಲ್ಲ ಇದು ಮಾಡಿರೋದು ನನಗೆ.
ಓಕೆ, ಭರವಸೆ ಕೊಟ್ಟಿದ್ರಾ ಮನೆ ಮಾಡಿಸ್ಕೊಡ್ತೀನಿ, ಬ್ಯೂಟಿ ಪಾರ್ಲರ್ ಓಪನ್?
ಕೊಟ್ಟಿಲ್ಲ ಅಂದರೆ ಪ್ರೂಫ್ ಇದೆಯಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇನ್ನೂ ನಾನೇನು ನಿಮಗೆ ಕೊಡಲಿ ಪ್ರೂಫ್?
ಹ್ಮ್ ಹ್ಮ್ ಓಕೆ.
ಕೊಟ್ಟಿದ್ದಕ್ಕೆ ನಾನು ಇರೋ ವಿಷಯನೇ ನಾನು ಹೇಳ್ತಾ ಇರೋದು ಬಿಟ್ಟು ನಾನು ಯಾವುದು ಸೇರಿಸಿದ್ರಲ್ಲಿ ಹೇಳ್ತಾ ಇಲ್ಲ.
ಹ್ಮ್ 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 ಸೊ ಈಗ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ನೋಡಿ, ಒಂದು ಕಡೆ ಪೊಲೀಸ್ ಇಲಾಖೆ ಅಂತ ಗೊತ್ತಿದೆ, ಒಂದ್ ಕಡೆ ಅಮಾಯಕರನ್ನ ಈ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಸರಿ? ಸಮಾಜಕ್ಕೆ ಒಂದ್ ಕಡೆ ನ್ಯಾಯ ದೊರಕಿಸ್ಕೊಡುವಂತ ಇಲಾಖೆ ಇದು, ಈ ರೀತಿಯಾಗಿ ಒಂದ್ ಕಡೆ ಕಳಂಕ ಆಗ್ತಾ ಇದೆ, ಇವರು ಸಮಾಜಕ್ಕೆ ಇವರು ಕಳಂಕರು ಅನ್ನುವಂಥ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಯಾರ ತಪ್ಪು ಯಾರ್ದು ಸರಿ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ನಡೀತಾ ಇದೆ ಇಲ್ಲಿ.
ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಪೊಲೀಸರು ಇದೇ ರೀತಿ ಇರ್ತಾರೆ ಅಂತಲ್ಲ. ನಾನು ಎಷ್ಟೋ ಪೊಲೀಸ್ ಠಾಣೆ ನೋಡಿದ್ದೀನಿ, ಬಟ್ ಎಲ್ಲರೂ ತುಂಬ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ, ಚೆನ್ನಾಗಿ ಸ್ಪಂದಿಸ್ತಾರೆ. ಇವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ನಾನು ಇವರು ಒಬ್ಬರು ಬಗ್ಗೆ ಇವ್ರು ಒಬ್ಬರ ಮೇಲೆ ನಾನು ಮತ್ತೆ ಪ್ರಕಾಶ್ ಮೇಲೆ ಆರೋಪ ಮಾಡ್ತಾ ಇದ್ದೀನಿ ಹೊರತು ಬೇರೆ ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ಓಕೆ.
ಎಲ್ಲ ಪೊಲೀಸ್ನವರು ಇದೇ ರೀತಿ ಇಲ್ಲ, ಚೆನ್ನಾಗಿದ್ದಾರೆ, ಕೆಟ್ಟವರು ಇದ್ದಾರೆ, ಚೆನ್ನಾಗೂ ಇರೋರು ಇದ್ದಾರೆ.
ಹ್ಮ್ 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 ಹ್ಮ್
ಬಟ್ ನನಗಾಗಿರೋದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಇವ್ರ ಬಗ್ಗೆ.
ಓಕೆ, ಈಗ ಮೊದಲನೇದ ಮೊದಲನೇ ಬಾರಿ ನೀವು ನಂಬರನ್ನ ಎಕ್ಸ್ಚೇಂಜ್ ಮಾಡ್ತೀರಾ, ಯಾ ಯಾವ ಸಮಯದಲ್ಲಿ ಒಂದು ಕಡೆ ಕ್ಲೋಸ್ ಆಗಬೇಕು, ಇವ್ರ ಮೇಲೆ ಒಂದು ಒಂದಿಷ್ಟು ನಂಬಿಕೆ ನಂಬಿಕೆ ಇದೆ, ಹೌದಪ್ಪ ಒಂದಿಷ್ಟು ನಮ್ಮ ಬಾಳಲ್ಲಿ ಇವರು ಕೂಡ ಒಂದಿಷ್ಟು ಭರವಸೆಯಾಗಿ ನಿಲ್ಬಹುದು, ನಮ್ಮ ಬೆನ್ನೆಲುಬಾಗಿ ನಿಲ್ಬಹುದು ಅಂತ ಯಾವಾಗ ಅನಿಸ್ತು ಅಂತ ನಿಮ್ಗಿಲ್ಲಿ?
ನಾನು ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು ನಂದು ಡಾಕ್ಯುಮೆಂಟ್ ಇತ್ತು, ಅದು ಸ ಸೆಂಡ್ ಮಾಡೋಕೆ ಅವ್ರಿಗೆ ಕಳಿಸಿದ್ದು, ಅಮೌಂಟ್ ಬರಬೇಕಾಗಿತ್ತು ನಮ್ಮ ಭಾವನ್ಗೆ.
ಹ್ಮ್
ಅದು ಇವರು ಆಯಿತು ಒಂದು ವಾರದಲ್ಲಿ ನಾನು ಏನಿರೋದು ಇದು ಮಾಡಿಕೊಡ್ತೀನಿ, ಅಮೌಂಟ್ ರಿಕವರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ಕೆ ನಾನು ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡೆ. ಅದಾದಮೇಲೆ good morning, good evening messages ಅವ್ರ ಕಡೆಯಿಂದಲೇ ಬಂತು. ನಾನು ರಿಪ್ಲೈ ಮಾಡಿಕೊಂಡೇ ಹೋದೆ, ಅವರು ಮಾಡಿದ್ರು, ಆಮೇಲೆ ಫೋನ್ ಮಾಡಿದ್ರು, ಸ್ಟೇಷನ್ಗೂ ಹೋದೆ, ಮುಂದೆನೂ ಕೂಡ ಮಾತುಕತೆ ಆಗಿದೆ.
ಹ್ಮ್
ನಾನು ಏ ಸ್ಟೋರಿ ನಂದು ಏನೇನಾಯಿತು, ನನ್ನ ಮುಂಚೆ ಆಗಿದ್ದೆಲ್ಲ ಅವ್ರಿಗೆ ಹೇಳಿದೆ.
ಹ್ಮ್
ಅವರೆಲ್ಲದಕ್ಕೂ ಒಪ್ಕೊಂಡ್ರು. ಪಾಸ್ಟ್ is past, ಇವಾಗ ಏನಿದೆ ಪ್ರೆಸೆಂಟ್, ನಾವು ಚೆನ್ನಾಗಿರೋಣ, ನಾನು ಲೈಫ್ ಲಾಂಗ್ ನಿನ್ನ ಜೊತೆ ಇರ್ತೀನಿ, ನಾನು ನಿನಗೆ ಲೈಫ್ ಕೊಡ್ತೀನಿ.
ಹ್ಮ್ ಹ್ಮ್
ಸರಿ ಆಯಿತು ಬಿಡಿ, ಅದೆಲ್ಲ ಕಾಮನ್ ರಿಲೇಷನ್ಶಿಪ್, ಇವಾಗೆಲ್ಲ ನಮ್ಮ ಇದು ಕೋರ್ಟಿಂದನೇ ಆರ್ಡರ್ ಆಗಿದೆ ಅಂದಮೇಲೆ ಇನ್ನೇನಿದೆ. ಸರಿ, ಎಲ್ಲೋ ಒಂದು ಕಡೆ ನನಗೆ ಕೇರಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದ್ದೆ ಅದೇ ರೀತಿ.
ಹ್ಮ್
ಅವರು ಭರವಸೆ ಕೊಟ್ಟಿದ್ದಕ್ಕೆ ನಾನು ನಂಬ ನಾನು ನಂಬಿದ್ದೆ, ನನ್ನ ತಪ್ಪಾಯಿತು.
ಓಕೆ
ಆಮೇಲೆ ನನಗೆ ಗೊತ್ತಾಯಿತು, ಬಟ್ ಇವ್ರು ಬ್ಯುಸಿ ಇದ್ದಿದ್ದರಿಂದ ನಾನು ಯಾವುದೇ ಇದಕ್ಕೂ ನಾನು ಹೋಗಲಿಲ್ಲ. ಗಣೇಶ, ದೀಪಾವಳಿ, ದಸರಾ ಅದರಲ್ಲೆಲ್ಲ ಬ್ಯುಸಿ ಇದ್ದರು.
ಹ್ಮ್
ಇವಾಗ ಅಂಥ ಟೈಮಲ್ಲಿ ನಾನು ಪದೇ ಪದೇ ಡಿಸ್ಟರ್ಬ್ ಮಾಡೋದು ಸರಿ ಇಲ್ಲ.
ಹ್ಮ್
ಈಗ ನಾನು ಒಬ್ಳು ತಿಳುವಳಿಕೆ ಇರೋಳೆ, ನಾನೇನು ಅಷ್ಟು ಇದಲ್ಲ.
ಹೌದು
ಹಂಗಾಗಿ ಏನೋ ನನಗಿಷ್ಟೆಲ್ಲ ಕೇರ್ ಮಾಡ್ತಾ ಇದ್ದಾರೆ. ಆಮೇಲೆ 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 ಗೊತ್ತಾಯಿತು, ಇವರು ಪ್ರಕಾಶ್ ಹೇಳಿದಾಗ ನನಗೆ ನಿನ್ನಂಥವ್ರು ಎಷ್ಟೋ ಜನ ಬಂದೋದ್ರು, ನೀನು ಯಾವ ಲೆಕ್ಕ ಅಂದಾಗ ನನಗೆ ಸ್ವಲ್ಪ ಡೌಟ್ ಬಂದು ನಾನು ಸ್ವಲ್ಪ ಹೋದೆ ಸ್ಟೇಷನ್ಗೆ. ಆವಾಗ ಒಂದು ಹುಡುಗಿಗೂ ನೋಡಿದೆ, ಅದು ಗೊತ್ತಾಯಿತು.
ಹ್ಮ್ ಓಕೆ ಹ್ಮ್ ಈಗ ಸುನಿಲ್ ಅವರಿಗೆ ಮದುವೆ ಆಗಿದೆ ಅನ್ನೋದು ಎಲ್ಲ ಗೊತ್ತಿತ್ತು, ಇವೆಲ್ಲವೂ ಕೂಡ ಗೊತ್ತಿದ್ರೂ ಕೂಡ ಯಾಕೆ ಈ ಸಂತ್ರಸ್ತೆ ಅವ್ರನ್ನ ಬೆನ್ ಬಿದ್ದ ಬೆನ್ ಹಿಂದೆ ಬಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಆಮೇಲೆ
ಮದುವೆ ಆದವರು ಆಗಿದ್ದಾರೆ, ಅವ್ರ ಸಂಸಾರ ಚೆನ್ನಾಗಿತ್ತು, ಅವ್ರ ಸಂಸಾರದಲ್ಲಿ ಒಂದಿಷ್ಟು ಹುಳಿ ಹಿಂಡುವಂತ ಕೆಲಸ ಆಗೋಯ್ತು. ನೋಡಿ, ಈಗ ಎರಡು ಕಡೆಯಿಂದ ಒಂದ್ ಕಡೆ ಚಪ್ಪಾಳೆ ಆದ್ರೇನೆ ಒಂದ್ ಕಡೆ ಆ, ಕೈ ಕೈಗೆ ಮಿಲಾಸಿದ್ರೆ ಚಪ್ಪಾಳೆ ಆಗುತ್ತೆ. ಸೊ ಈ ರೀತಿಯಾಗಿಯೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಜನ ಹೆಂಗಿದ್ರು ಮಾತಾಡ್ಕೊಳ್ತಾರೆ, ಜನರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ.
ಹ್ಮ್
ಚೆನ್ನಾಗಿದ್ರು ಮಾತಾಡ್ತಾರೆ, ಕೆಟ್ಟವರಿದ್ರು. ಹಂಗಿದ್ರೆ ಮದುವೆ ಆಗಿರೋರು ಯಾರು ಇನ್ನೊಂದು ಮದುವೆ ಆಗೇ ಇಲ್ಲ, ಎಲ್ಲೂ ರಿಲೇಷನ್ಶಿಪ್ಪಲ್ಲಿಲ್ಲ. ಇವಾಗ ಎಲ್ಲಿ ನೋಡಿದ್ರು ಅದೇ ಸ್ಟೇಷನ್ಗಳಲ್ಲಿ ಗಂಡ ಹೆಂಡತಿ ಜಗಳ, ಇವನು ಅವಳಿಗೆ ಇಟ್ಕೊಂಡಿದ್ದಾನೆ, ಅವ್ನು ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾನೆ, ಎಲ್ಲ ಅದೇ. ಬಟ್ ನಾನೇನೋ ಅವ್ರು ನಿಮ್ಮ ಹೆಂಡ್ತಿನ ಬಿಟ್ಬಿಡಿ, ನೀವು ಸಂಸಾರ ಹಾಳು ಮಾಡ್ಕೊಳ್ಳಿ ಅಂತ ನಾನು ಹೋಗಿದ್ನ ಅವ್ರ ಹಿಂದೆ?
ಹ್ಮ್
ಅವ್ರು ಬಂದರು ತಾನೇ, ಎಲ್ಲ ಗೊತ್ತಿದ್ದು ಅವ್ರಿಗೆ ಗೊತ್ತಿರ್ಲಿಲ್ವಾ ಗ ಹೆಂಡ್ತಿ ಇದ್ದಾರೆ ಮಕ್ಳಿದ್ದಾರೆ ಅಂತ? ನಾನು ಹೋಗಿಲ್ಲ, ನಾನು ಹೋಗಿದ್ದು ಕಂಪ್ಲೇಂಟ್ ಕೊಡೋಕ್ಕೆ. ಅವ್ರು ಬಂದಿದ್ದು ನನಗೆ, ನನ್ನ ಹಿಂದೆ ಅವ್ರು ಬಂದಿರೋದು. ನಾನು ಅವ್ರಿಗೆ ಬೆನ್ನು ಹಿಡ್ಕೊಂಡು ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನಾನು ಇರಲ್ಲ ಅಂತ ನಾನೇನು ಹೇಳ್ಕೊಂಡು ಹೋಗಿಲ್ಲ.
ಹ್ಮ್
ಅವ್ರು ಬಂದು ಪ್ರೀತಿ ತೋರಿಸಿದ್ಕೆ ನಾನು ನಾನು ಸಿಕ್ಕಾಕೊಂಡು ನಾನು ಮೋಸ ಹೋಗಿರೋದೇ ಹೊರತು ಜನ ಎಲ್ಲ ಮೋಸ ಹೋಗಿರೋದು.
ಹ್ಮ್ ಹ್ಮ್
ಹ್ಞೂ ಇಂಥ ಅಮಾಯಕರು ಎಷ್ಟು ಜನ ಹುಡುಗಿಯರಿದ್ದಾರೋ ಗೊತ್ತಿಲ್ಲ ನನಗೆ. ನಮ್ಮಂಥವ್ರ ಜೊತೆನೇ ಈ ರೀತಿ ಮೋಸ ಮಾಡಿದ್ದಾರೆ ಅಂದರೆ ಬೇರೆ ಅಮಾಯಕರಿಗೆ ಯಾವ ರೀತಿ ಮಾಡಿರ್ಬೋದು ಇವರು?
ಹ್ಮ್ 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 ಅಂದ್ರೆ ಈಗ ಕಾನೂನು ಚೌಕಟ್ಟಿನಲ್ಲಿ ಇರುವಂತ ವ್ಯಕ್ತಿ, ಬಹಳ ಅದ್ಭುತವಾದಂಥ ಹುದ್ದೆಯಲ್ಲಿ ಇರುವಂತ ವ್ಯಕ್ತಿ, ಸಾಕಷ್ಟು ಜನಕ್ಕೆ ರೋಲ್ ಮಾಡೋ ಆಗುವಂತ ವ್ಯಕ್ತಿ, ಆದ್ರೆ ಈ ರೀತಿಯಾದಂಥ ಪ್ರಕರಣಗಳ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರ ಮೇಲೆ ಒಪಿನಿಯನ್ ಬರುತ್ತೆ? ಈಗ ಸಹಜವಾಗಿ ಈಗ ಗಮನಿಸ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ಯಾವ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ.
ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾರೆ ಬಿಡಿ, ಸಾವ್ ಎಲ್ಲರಿಗೂ ಉತ್ತರ ಕೊಡೋಕ್ಕಾಗಲ್ಲ. ಎಲ್ಲರಿಗೂ ಉತ್ತರ ಕೊಡೋಕ್ಕೆ ಕಾನೂನಿದೆ.
ಹ್ಮ್ ಹ್ಮ್
ಸರಿ ಯಾವುದು ತಪ್ಪು ಯಾವುದು ನೋಡೋದು ಕಾನೂನು. ಅದು ಸರಿ ಇದ್ದರೆ ಕಾನೂನು ನನಗೆ ಖಂಡಿತ ನನಗೆ ಇದಾಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ.
ಹ್ಮ್
ಆಲ್ರೆಡಿ ಸಿಕ್ಕಿದೆ ನನಗೆ. ತಪ್ಪು ಯಾ ತಪ್ಪು ಯಾರ್ದು ಸರಿ ಯಾರ್ದು ನೋಡಿಬಿಟ್ಟು ನ್ಯಾಯನ ಕಾನೂನು ಏನಿದೆ ಕೊಡಲಿ ನನಗೆ ಅಷ್ಟೆ.
ಓಕೆ, ಕೊನೆಯದಾಗಿ ಯಾವ ರೀತಿಯಾಗಿ ಮುಂದೆ ಹೋರಾಟ ಇರುತ್ತೆ? ಒಂದ್ ಕಡೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಾ, ಸೊ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ, ಏನ್ ಕತೆ ಅಂತ?
ನ್ಯಾಯ ಸಿಕ್ಕಿದೆ, ಮುಂದಿನ ಹೋರಾಟ ಏನಾಗುತ್ತೆ ನೋಡೋಣ, ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಷ್ಟೆ.
ಓಕೆ, ಎಸ್, ಸಂತ್ರಸ್ತೆಯ ಮಾತುಗಳು. ಒಂದು ಕಡೆ ಕರ್ನಾಟಕದಲ್ಲಿ ಪ್ರಮುಖವಾಗಿ ಪೊಲೀಸ್ ಇಲಾಖೆ ಅಂತಂದಾಗ ಬಹಳಷ್ಟು ಭರವಸೆಗಳನ್ನ ಇಟ್ಕೊಂಡು ಒಂದಿಷ್ಟು ಠಾಣೆಗೆ ಹೋಗ್ತೀವಿ. ಠಾಣೆಗೆ ಹೋದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಿಷ್ಟು ಬಳಸ್ಕೊಳ್ತಾರೆ ಅಂತ ನಾವು ಅನ್ಕೊಳ್ಳೋದಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಅಧಿಕಾರಿಗಳು ಸಾಕಷ್ಟು ದಕ್ಷ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಸಾಕಷ್ಟು ಜನ ರೋಲ್ ಮಾಡೆಲ್ ಕೂಡ ಆಗಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನಗಳಿಂದಾಗಿ ಇಡೀ ಇಲಾಖೆಗೆ ಒಂದ್ ಕಡೆ ಕಳಂಕ ಬರುವಂತ ಕೆಲಸ ಆಗ್ತಾ ಇದೆ. ಒಂದ್ ಕಡೆ ಸಂತ್ರಸ್ತೆಯು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು, ನಾನು ಅವರ ಹಿಂದೆ ಹೋಗಿಲ್ಲ, ಅವರೇ ನಮ್ಮ ಹಿಂದೆ ಬಂದಿದ್ದಾರೆ ಅನ್ನುವಂಥ ಮಾತು ಕೂಡ ಒಂದ್ ಕಡೆ ಹೇಳ್ತಾ ಇದ್ರು. ಎಸ್, ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬಲ್ ಟಿವಿ, ಬೆಂಗಳೂರು.
ಹೇಳಿಕೆ ಒಂದು ಕಡೆ ಸಂಚಲನವನ್ನ ಮೂಡಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಯುವತಿ ಹೇಳಿದ್ಲು, ನಿನ್ನಂತವ್ರು ಎಷ್ಟೋ ಜನ ಇದ್ದಾರೆ, ನೀನ್ ಯಾವ ಲೆಕ್ಕ ಅಂದಾಗ ಆ ಯುವತಿಗೆ ಅನುಮಾನ ಬಂದಿದೆ.
ಹೌದು. ಹಾ,
ಇದು ಬಹಳ ಅಂದ್ರೆ ಬಹಳ ಬೇಸರವನ್ನ ಉಂಟು ಮಾಡುತ್ತೆ. ಎಷ್ಟೋ ಜನ ಹೆಣ್ಣು ಮಕ್ಕಳು ಇವತ್ತು ಬೀದಿಗೆ ಬಂದಿರ್ತಾರೆ ಇಂತಹ ಆ
ಯಾಕಂತಂದ್ರೆ ಆಬ್ವಿಯಸ್ಲಿ ನಂಬ್ಕೊಂಡು ಹೋಗಿದಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂಥ ಆ, ಈಗ ವ್ಯವಸ್ ರೀತಿಯಲ್ಲಿ ಇರಬೇಕು.
ರೀತಿಯಲ್ಲಿ.
ಅದು ಬಿಟ್ಬಿಟ್ಟು ಅಷ್ಟು ಅಂಥವ್ರು ನೋಡಿದೀವಿ, ಹಿಂಗೆ ನೋಡಿದೀವಿ ಅಂತ ಹೇಳಿದಾಗ ಆಬ್ವಿಯಸ್ಲಿ ಕೂಡ ಬೇಜಾರು ಆಗೇ ಆಗುತ್ತೆ.
ಸೊ ಇದು ಆಕ್ಚುಲಿ ಈಗ ಸಂತ್ರಸ್ತ ಯುವತಿ ಕೊಟ್ಟಂತಹ ಹೇಳಿಕೆ. ನೋಡೋಣ ಮುಂದಿನ ನಡಿಗೆ ಏನಾಗುತ್ತೆ. ಈಗಾಗಲೇ ಕಾನೂನಿನ ಅಡಿಯಲ್ಲಿ ಅವರಿಗೆ ನ್ಯಾಯ ಸಿಕ್ಕಿದೆ ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಒಂದು ಕಡೆ ಈಗಾಗಲೇ ಆಕೆಗೆ ಏನು ಸಾಕಷ್ಟು ಅಧಿಕಾರಿಗಳು ಕೂಡ ನಂಗೆ ಸಪೋರ್ಟ್ ಮಾಡಿದ್ದಾರೆ, ಅವರಿಂದ ನನಗೆ ನ್ಯಾಯ ಸಿಕ್ಕಿದೆ, ನಾನು ಈಗ ನಿರಾಳವಾಗಿ ನಿಟ್ಟುಸಿರನ್ನ ಬಿಡ್ತಾ ಇದ್ದೀನಿ ಅನ್ನುವಂಥ ಮಾತುಗಳನ್ನು ಕೂಡ ಆಡ್ತಾ ಇರುವಂತದ್ದು. ಸೊ ಮುಂದಿನ ದಿನದಲ್ಲಿ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸಬಾರ್ದು. ಯಾಕಂತಂದ್ರೆ ನೋಡಿ, ಇಂಥವರಿಗೆ ಇದು ಕಾನೂನಿನ ಪಾಠ ಆಗ್ಬೇಕು, ಕಾನೂನಿನ ಅರಿವನ್ನ ಮೂಡಿಸ್ಬೇಕು.
ಹೌದು ಹೌದು
ಮುಂದಿನ ದಿನದಲ್ಲಿ ನಿಮ್ಮ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡು ನೆಮ್ಮದಿಯಾಗಿರಿ. ಕಂಡೋರ್ ಮನೆ ಹೆಣ್ಣು ಮಕ್ಳ ಆ ಸವಾಸ ಯಾಕೆ ಬೇಕು? ಈಗಾಗ್ಲೇ ಒಂದ್ ಕಡೆ ನಾವು ನೋಡಿದ್ದೀವಿ, ಕಂಡೋರ್ ಮನೆ ಹೆಣ್ಣು ಮಕ್ಳಿಗೆ ಕಣ್ ಹಾಕಿ ಯಾರ್ಯಾರೋ ಎಲ್ಲೆಲ್ಲೋ ಜೈಲಲ್ಲಿ ಈಗ ಆ, ನಿದ್ದೆ ಮುದ್ದೆ ಇಲ್ಲದೆ ಒದ್ದಾಡುವಂತಹ ಪರಿಸ್ಥಿತಿ.
ಹೌದು. ಕೆಲವೊಂದು ಸಂಸಾರದಲ್ಲಿ ಡಿವೋರ್ಸ್ ಆಗಿದೆ, ಕೆಲವೊಬ್ರು ಜೈಲಿನಲ್ಲಿ ಕೊಳಿತಿದ್ದಾರೆ.
ಎಸ್,
ಈ ರೀತಿಯಾಗಿ ಆಗೋದು ಬೇಡ ಅನ್ನೋದು ರೆಬಲ್ ಟಿವಿಯ ಮನವಿ ಅಷ್ಟೇ.
ಹ್ಮ್ ಅದೇ. ಎಸ್.